ಹಾಯ್ ಆಲ್, ಇವತ್ತು ನಾನು ರಾಗಿ ರೊಟ್ಟಿ ಜೊತೆ ಎಣ್ಗಾಯಿ ಪಲ್ಯ ಮಾಡಿದ್ದೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದರಲ್ಲೂ ಮಡಿಕೇಲಿ ಮಾಡಿದರೆ ಸೂಪರ್ ಟೇಸ್ಟ್ ಇರುತ್ತೆ. ಹುಚ್ಚೆಳ್ಳನ್ನ ಯೂಸ್ ಮಾಡಿ ಮಾಡಿದ್ದೀನಿ. ಪ್ರೊಸೆಸ್ ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ತುರಿದಿರೋ ತೆಂಗಿನಕಾಯಿ, ಹುಚ್ಚೆಳ್ಳನ್ನ ಹುರ್ಕೊಂಡು ಹಾಕಬೇಕು. ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಟೊಮೊಟೊ, ಒಂದೆರಡು ಮೂರು ಟೊಮೊಟೊ ಹಾಕಿದ್ದೀನಿ. ಒಂದು ಈರುಳ್ಳಿ ಹೆಚ್ಕೊಂಡು ಹಾಕ್ತಾಯಿದ್ದೀನಿ. ಒಂದೆರಡು ಸ್ಪೂನ್ ಗರಂ ಮಸಾಲ, ಒಂದು ಸ್ವಲ್ಪ ಕಡಲೆಪಪ್ಪು, ಒಂದು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೀರು ಹಾಕ್ಬಿಟ್ಟು ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಬದನೆಕಾಯಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಫುಲ್ ಪೇಸ್ಟ್ ಮಾಡ್ಕೋಬೇಕು. ಇವಾಗ ಬದನೆಕಾಯಿನ ನಾನು ಹೆಚ್ಕೊಳ್ತಿದ್ದೀನಲ್ಲ, ಆ ಥರ ಹೆಚ್ಕೋಬೇಕು. ಅದರಲ್ಲಿ ಹುಳ ಏನಾದರೂ ಇದೆಯಾ ಅಂತ ಹೇಳಿ ನೀಟಾಗಿ ನೋಡ್ಕೋಬೇಕು, because ಅದರಲ್ಲಿ ಹುಳ ಇರುತ್ತೆ. ಆ ಥರ ಎಲ್ಲ ಮಿಡಲಲ್ಲಿ ಕಟ್ ಮಾಡಿಬಿಟ್ಟು ಏನಾದರೂ ಇದಾಗಿದೆಯಾ ಅಂತ ಹೇಳಿ ಚೆಕ್ ಮಾಡಿಕೊಂಡು ಎಲ್ಲ ಆ ರೀತಿ ಕಟ್ ಮಾಡ್ಕೋಬೇಕು. ಸ್ಟವ್ ಆನ್ ಮಾಡಿಕೊಂಡು ಮಡಕೆದು ಇಟ್ಕೋತಾ ಇದ್ದೀನಿ. ಅದು ಗ್ರೌಂಡ್ನಟ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಕರಿಬೇವು ಹಾಕ್ಬಿಟ್ಟು ಅದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಡಕೆನ ಸ್ಲೋ ಫ್ಲೇಮಲ್ಲಿ ಇಡಬೇಕು, ಇಲ್ಲಾಂದರೆ ಡಮ್ ಅಂದ್ಬಿಡುತ್ತೆ ಅದು. ಇವಾಗ ಉದ್ದಕ್ಕೆ ಹೆಚ್ಕೊಂಡಿರೋ ಒಂದು ಈರುಳ್ಳಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ನೀಟಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇರೋಣ. ಇವಾಗ ಬದನೆಕಾಯಿನ ತಗೊಂಡು ಅದರೊಳಗಡೆ ನಾವು ಹಾಕಿ ರುಬ್ಕೊಂಡಿರೋ ಮಸಾಲಾನ ಫಿಲ್ ಮಾಡೋಣ. ಫುಲ್ ಎಲ್ಲ ಈ ಥರ ನೀಟಾಗಿ ಮಧ್ಯದಲ್ಲೆಲ್ಲ ಮಿಡಲೆಲ್ಲ ಹಾಕಿಬಿಟ್ಟು ನೀಟಾಗಿ ತುಂಬಿ ಎಲ್ಲದಕ್ಕೂ ಇದೇ ಥರ ನೀಟಾಗಿ ತುಂಬಬೇಕು. ಚೆನ್ನಾಗಿ ಮಸಾಲೆ ಒಳಗಡೆ ತುಂಬಿದರೆ ಅದು ಟೇಸ್ಟ್ ಸಖತ್ತಾಗಿರುತ್ತೆ. ಈ ಥರ ಎಲ್ಲ ತುಂಬಿಟ್ಟು ಎಲ್ಲ ಬೇಯೋಕ್ಕಿಡ್ಬೇಕು. ಇವಾಗ ಇದೇ ಥರ ಎಲ್ಲದಕ್ಕೂ ತುಂಬಬೇಕು. ನಾನೆಲ್ಲ ನೀಟಾಗಿ ತುಂಬಿಟ್ಟು ಇಡ್ತಾಯಿದ್ದೀನಿ. ಎಲ್ಲನೂ ತುಂಬಾಯಿತು. ಇವಾಗ ನಾವು ರುಬ್ಕೊಂಡಿದ್ವಲ್ಲ ಆ ಮಸಾಲೆ ಇನ್ನೊಂಚೂರು ಉಳಿದಿತ್ತು, ಅದ್ರ ಮೇಲ್ಗಡೆ ಹಾಕಬೇಕು. ಅದರಲ್ಲೇ ಸ್ವಲ್ಪ ನೀರು ಬೆರೆಸ್ಬಿಟ್ಟು ಮಿಕ್ಸ್ ಮಾಡಿ ನೀಟಾಗಿ ಹಾಕೋಣ. ನೀರು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಮಸಾಲೆ ಎಲ್ಲ ನೀಟಾಗಿ ಹಿಡ್ಕೊಂಡಿದೆ ನೋಡಿ. ಅದಕ್ಕೆ ಕಲಿಸ್ಬೇಕು ಚೆನ್ನಾಗಿ ಈ ಥರ.
ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ten to fifteen minutes mix ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇಟ್ಬಿಡೋಣ. ಅದು ಫುಲ್ ಕುದಿಯುತ್ತೆ. ಸ್ಲೋ ಫ್ಲೇಮಲ್ಲಲ್ವ, ಸ್ವಲ್ಪ ಲೇಟ್ ಆಗುತ್ತೆ. ಒಂದು ಟೆನ್ ಮಿನಿಟ್ಸ್ ಕುದಿಸ್ತಾ ಇದ್ದೀನಿ ನಾನು. ಟೆನ್ ಮಿನಿಟ್ಸ್ ಆದಮೇಲೆ ಈ ಥರ ಆಯಿತು ನೋಡಿ. ಸ್ಮೆಲ್ಲಂತೂ ಫುಲ್ ಸೂಪರಾಗಿತ್ತು, ಚೆನ್ನಾಗಿ ಬಂದಿದೆ. ಮಡ್ಕೆಲಿ ಮಾಡಿದರೆ ಯಾವುದೇ ಅಡುಗೆ ಆಗಲಿ ಚೆನ್ನಾಗಿರುತ್ತೆ. ಬಾಯ್ ಬಾಯ್.